ಧರ್ಮಸ್ಥಳದ ಬುರುಡೆ ಪ್ರಕರಣದ ತನಿಖೆ ಚುರುಕಾಗಿರುವಂಥದ್ದು. ಹಾಗೆ ಚಿನ್ನಯ್ಯ ತಗೊಂಬಂದಿದ್ನಲ್ಲ ಒಂದು ಬುರುಡೆ, ಅದ್ ಎಲ್ಲಿ ಸಿಕ್ಕಿತ್ತು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ತನಿಖೆಯನ್ನ ಮಾಡ್ಲಾಗ್ತದೆ. ಒಬ್ಬೊಬ್ರು ಒಂದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇರುವಂಥದ್ದು. ಸೊ ಹೀಗಾಗಿ ಈಗ ಅಸಲಿಯತ್ತು ಗೊತ್ತಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಒಬ್ಬೊಬ್ಬರನ್ನೇ ಕರೆದು ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡುವಂತ ಕೆಲಸವನ್ನ ಕೂಡ SIT ಮಾಡ್ತಾ ಇದೆ. ಚಿನ್ನಯ್ಯ ತಂದಿದ್ದಂತ ಬುರುಡೆ ಕೊಟ್ಟಿದ್ದು ಯಾರು ಅನ್ನುವಂಥದ್ದಕ್ಕೆ ಉತ್ತರ ಹುಡುಕುವಂತ ಪ್ರಯತ್ನ, ಅದನ್ನ ತಂದಿದ್ದು ಎಲ್ಲಿಂದ ಅನ್ನುವಂಥದ್ರ ಬಗ್ಗೆ ಕೂಡ ಶೋಧವನ್ನ ಮಾಡ್ಲಾಗ್ತಾ ಇದೆ. ಒಬ್ಬೊಬ್ರು ಕೂಡ ಒಬ್ಬೊಬ್ಬರ ಹತ್ರ ಬೊಟ್ಟನ್ನ ಮಾಡ್ತಾ ಇರುವಂತವ್ರು, ಒಬ್ಬೊಬ್ರು ಕೂಡ ಒಬ್ಬೊಬ್ಬರ ಹತ್ರ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ, ಇವರು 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 ಅಂತ. ಸೊ ಹೀಗಾಗಿ ಪೊಲೀಸರು ಇಂಡೆಪ್ತ್ ಆಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಚಿನ್ನಯ್ಯನಿಗೆ ಬುರುಡೆ ತಂದು ಕೊಟ್ಟಿದ್ ಯಾರು ಅಂತ. ಬುರುಡೆ ಅಂತೂ ಚಿನ್ನಯ್ಯ ತಂದಿದ್ದಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಜಯಂತ್ ಮಟ್ಟಣ್ಣವರ್, ವಿಠಲ್ ಗೌಡ, ಪ್ರದೀಪ್ಗೆ ಡ್ರಿಲ್ ಮಾಡ್ಲಾಗ್ತಾ ಇದೆ. ಅವರ ನಾಲ್ವರನ್ನು ಕೂಡ ಇಂದು ವಿಚಾರಣೆಗೆ ಕರೆಯುವಂತ ಸಾಧ್ಯತೆ ಇದೆ. ಬಂಗ್ಲೆಗುಡ್ಡದಲ್ಲಿ ಇಂದು ಮಹಜರನ್ನ ಮಾಡುವಂತ ಸಾಧ್ಯತೆ ಇರುವಂತದ್ದು. ಮೊನ್ನೆ ಅಷ್ಟೇ ವಿಠಲ್ ಗೌಡನನ್ನ ಕರೆದುಕೊಂಡು ಹೋಗಿ ಮಹಜರು ಮಾಡಲಾಗಿತ್ತು. ಇಂದು ಎಸಿ ತಹಶೀಲ್ದಾರ್ ಸಮ್ಮುಖದಲ್ಲಿ ಮಹಜರನ್ನ ಮಾಡಲಾಗುತ್ತೆ. ಅಲ್ಲಿ ಏನಾದ್ರೂ ಗುಡ್ಡವನ್ನ ಅಗಿಬೇಕು ಅಂದ್ರೆ ಅಲ್ಲಿ ಎಲ್ಲಿ ತರಲಾಗಿತ್ತು ಅನ್ನುವಂಥ ಜಾಗವನ್ನ ತೋರಿಸಿ ಅಲ್ಲಿ ಏನಾದ್ರೂ ಮತ್ತೆ ಶೋಧವನ್ನ ಮಾಡಬೇಕು ಅಂದ್ರೆ ಅಲ್ಲಿ ಎಸಿ ಇರಬೇಕು, ತಹಶೀಲ್ದಾರ್ ಇರಬೇಕು. ಸೊ ಹೀಗಾಗಿ ಅವರ ಸಮ್ಮುಖದಲ್ಲಿ ಮಹಜರನ್ನ ಮಾಡುವಂತ ಸಾಧ್ಯತೆ ಇರುವಂತದ್ದು. ಬಂಗ್ಲೆಗುಡ್ಡ ಕಾಡಿನಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಮಾಡಲಾಗಿದೆ. ಯಾರು ಒಳಗೆ ಹೋಗಂಗಿಲ್ಲ, ಅಲ್ಲಿ ಪೊಲೀಸ್ ಭದ್ರತೆಯನ್ನ ಕೊಡಲಾಗಿದೆ. ಯಾವಾಗ ವಿಠಲ್ ಗೌಡ ಸೌಜನ್ಯ ಅವರ ಮಾವ ಅವರನ್ನು ಕರ್ಕೊಂಡೋಗಿ ಅಲ್ಲಿ ಮೊನ್ನೆ ಅಂದ್ರೆ ಆ ಸ್ಥಳಕ್ಕೆ ಕರ್ಕೊಂಡೋಗಿ ಮಹಜರನ್ನ ಮಾಡಲಾಗಿತ್ತು. ಇವತ್ತು ಎಸಿ ಇರ್ತಾರೆ, ತಹಶೀಲ್ದಾರ್ ಇರ್ತಾರೆ, ಅವರ ಸಮ್ಮುಖದಲ್ಲಿ ಮಹಜರನ್ನ ಮಾಡಲಿಕ್ಕೆ ಮುಂದಾಗಲಾಗ್ತಾ ಇರುವಂತದ್ದು SIT. ಇಲ್ಲಿ ಪ್ರಮುಖವಾಗಿ ವಿಠಲ್ ಗೌಡನೇ ಚಿನ್ನಯ್ಯನಿಗೆ ಬುರುಡೆಯನ್ನ ತಂದು ಕೊಟ್ಟಿದ್ದ, ಅಥವಾ ವಿಠಲ್ ಗೌಡ ಹೋಗಿ girish mattannavar ಅವರಿಗೆ ಕೊಟ್ಟಿದ್ದ, ತಿಮರೋಡಿಗೆ ಕೊಟ್ಟಿದ್ದ, ಅವರು ನಂತರ ಈ ಷಡ್ಯಂತ್ರವನ್ನ ರೂಪಿಸಿದ್ದ ಗೊತ್ತಿಲ್ಲ. ಆದ್ರೆ ವಿಠಲ್ ಗೌಡ ಪಾತ್ರ ಇದರಲ್ಲಿ ಇದೆ ಅನ್ನುವಂತ ಕಾರಣಕ್ಕೋಸ್ಕರನೇ ಪೊಲೀಸರು ಮೊನ್ನೆ ಆತನನ್ನ ಕರ್ಕೊಂಡೋಗಿ ಆ ಸ್ಥಳದ ಹತ್ರ ಕರ್ಕೊಂಡೋಗಿ ಮಹಜರು ಪ್ರಕ್ರಿಯೆಯನ್ನ ಮಾಡಿದ್ದು. ಸುಮ್ನೆ ಅಂತೂ ಪೊಲೀಸರು ಯಾರನ್ನೂ ಕೂಡ ಕರ್ಕೊಂಡೋಗಿ ಆ ಸ್ಥಳಕ್ಕೆ ಮಹಜರು ಪ್ರಕ್ರಿಯೆ ಮಾಡೋದಿಲ್ಲ, ವಿಚಾರಣೆಯನ್ನ ಮಾಡೋರು. ಆದ್ರೆ ಆತನನ್ನು ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ಆತನ ಕೈವಾಡ ಇದೆ ಅಂತಾನೆ ಅರ್ಥನ. ಹಾಗಾದ್ರೆ ಈ ಬುರುಡೆಯ ಹಿಂದೆ ಪ್ರಮುಖವಾಗಿ ಮೇನ್ ಕಿಂಗ್ ಪಿನ್ ಬುರುಡೆಯನ್ನ ತಂದುಕೊಟ್ಟಿದ್ದು ವಿಠಲ್ ಗೌಡನ ಗೊತ್ತಿಲ್ಲ, ಇನ್ನು ತನಿಖೆಯನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಪೊಲೀಸರ ತನಿಖೆ ಈ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಹಾಗೆ ಅನ್ನಿಸ್ತಾ ಇರುವಂಥದ್ದು. ಯಾಕೆಂದ್ರೆ ವಿಡಿಯೋ ಎಲ್ಲ ಮಾಡ್ಲಾಗಿತ್ತು, ಆ ಬುರುಡೆಯನ್ನ ತೆಗಿತಾ ಇರುವಂಥದ್ದು ನಿಮ್ಗೆ ತೋರಿಸ್ತಾ ಇದೀವಲ್ಲ, ಆ ಒಂದು ವಿಡಿಯೋನ ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ಆ ರೀತಿಯಾಗಿ ತಂದಂತ ಬುರುಡೆ ಎಲ್ಲಿಯಿಂದ ತಂದಿದ್ದು, ಯಾರು ತಗೊಂಬಂದಿದ್ದು, ಯಾರು ತಗೊಂಬಂದ್ ಕೊಟ್ಟಿದ್ದು, ಯಾರಿಗೆ ಕೊಟ್ಟಿದ್ದು, ಯಾರೆಲ್ಲ ಇದ್ದಾರೆ ಈ ಬುರುಡೆ ಹಿಂದೆ, ಅದು ತನಿಖೆ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಕಿಶನ್ ಹಾಗೆ ಮಂಜು. ಕಿಶನ್, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ, ಬುಡ ಎಲ್ಲಿಂದ ತರಲಾಗಿತ್ತು, ಯಾರು ತಗೊಂಬಂದಿದ್ದು ಅನ್ನುವಂಥದ್ದು ಈಗಿರುವಂತ ಕುತೂಹಲ. ಅದರಲ್ಲಿ ಚಿನ್ನಯ್ಯನ ಪಾತ್ರ ಇಲ್ಲ ಅನ್ನುವಂಥದ್ದು ಗೊತ್ತಾಯ್ತು. ಆದ್ರೆ ಯಾರು ತಗೊಂಬಂದಿದ್ದು, ಯಾರು ಷಡ್ಯಂತ್ರ ರೂಪಿಸಿದ್ದು ಅನ್ನುವಂಥದ್ರ ಬಗ್ಗೆ ಯಾವ ರೀತಿಯಾಗಿ ತನಿಖೆ ಆಗ್ತಾ ಇದೆ. ಇನ್ನ ವಿಠಲ್ ಗೌಡನನ್ನ ಕರ್ಕೊಂಡೋಗಿ ಮಹಜರು ಮಾಡಿದ್ದಾರೆ ಅಂದ್ರೆ ಮೇನ್ ಕಿಂಗ್ ಪಿನ್ ಅವರೇನಾ ಬುರುಡೆ ತಂದಿದ್ರಲ್ಲಿ?
ಆ ಪೃಥ್ವಿ, SITಯ ಆಂತರಿಕ ತನಿಖೆ ಅದು ಬಹಳ ನಿಗೂಢವಾಗಿ ಆಗ್ತಾ ಇದೆ. ಈ ಕ್ಷಣದವರೆಗೆ ಕೂಡ SITಯ ಒಳಗೆ ಏನಾಗ್ತಾ ಇದೆ, ಯಾರು ಇದರ ಕಿಂಗ್ ಪಿನ್, ಯಾರು ಸೂತ್ರಧಾರಿ ಅನ್ನೋ ಉತ್ತರಗಳು ಸಿಗ್ತಾ ಇಲ್ಲ. ಸ್ವತಃ SIT ಅವರು ಹಲವು ಆಯಾಮದಲ್ಲಿ ಈ ತನಿಖೆಯನ್ನ ಮಾಡ್ತಾ ಇರೋದು. ಪ್ರಮುಖವಾಗಿ ಶನಿವಾರ ಸಂಜೆ ವಿಠಲ್ ಗೌಡನನ್ನ ಬಂಗ್ಲಗುಡ್ಡ ಕಾಡಿನಲ್ಲಿ ಮಹಜರು ಪ್ರಕ್ರಿಯೆಗೆ ಕರ್ಕೊಂಡು ಹೋದ್ರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅನ್ಸಿದ್ರು, ಆ ಬಂಗ್ಲಗುಡ್ಡ ಕಾಡಿನಿಂದ ವಿಠಲ್ ಗೌಡನೇ ಬುರುಡಿಯನ್ನ ತಂದು ಚಿನ್ನಯ್ಯನಿಗೆ ಕೊಟ್ಟ ಅಥವಾ ಮಟ್ಟಣ್ಣಗೆ ಕೊಟ್ಟ ಅಂತ ಹೇಳಿ ಒಂದು ಮಾಹಿತಿಗಳು ಹರಿದಾಡ್ತಾ ಇತ್ತು. ಆದ್ರೆ ಆ ಬಳಿಕ ಆದಂತಹ ಬೆಳವಣಿಗೆ, ವಿಠಲ್ ಗೌಡ ಅಲ್ಲಿ ಸಾಕ್ಷಿಯಾಗಿ ಆತನನ್ನ ಕರ್ಕೊಂಡು ಹೋದದ್ದು, ಬಂಗ್ಲಗುಡ್ಡ ಕಾಡಿನಲ್ಲಿ ಬುರುಡೆ ಎತ್ತಿದ್ದು ಅದು ಚಿನ್ನಯ್ಯನೇ, ಚಿನ್ನಯ್ಯನ ಜೊತೆಗಿದ್ದಂಥದ್ದು ವಿಠಲ್ ಗೌಡ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಶನಿವಾರ ಸಂಜೆ ಆ ಬಂಗ್ಲಗುಡ್ಡ ಕಾಡಿಗೆ SIT ತಂಡದ ಜೊತೆ ವಿಠಲ್ ಗೌಡ ಹೋದಾಗ ಆ ಕಾಡಿನ ಒಳಭಾಗದಲ್ಲಿ ಮತ್ತಷ್ಟು ಅವಶೇಷಗಳು ಕೂಡ ಪತ್ತೆಯಾಗಿದೆ. ಹಾಗಾಗಿ ಅದರ ಮಹಜರು ಕಾರ್ಯ ಇವತ್ತು ನಡಿಬೇಕಾಗಿದೆ. ಎಸಿ ಅಥವಾ ಬೆಳ್ತಂಗಡಿಯ ತಹಶೀಲ್ದಾರ್ ಅವರ ಸಮ್ಮುಖದಲ್ಲಿ ಮಹಜರು ಕಾರ್ಯ ಆಗತ್ತೆ. ಈ ನಿಟ್ಟಿನಲ್ಲಿ ಬಂಗ್ಲಗುಡ್ಡ ಕಾಡಿನಲ್ಲಿ ಈಗ ಪೊಲೀಸ್ ಭದ್ರತೆಯನ್ನು ಕೂಡ ಹಾಕಲಾಗಿದೆ. ಯಾರನ್ನು ಕೂಡ ಕಾಡಿನ ಒಳಭಾಗಕ್ಕೆ ಹೋಗೋಕೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈ ಪ್ರಕರಣ ಯಾವ ಹಂತಕ್ಕೆ ಹೋಗುತ್ತೆ, ಯಾವ ರೀತಿಯಾಗಿ ಟ್ವಿಸ್ಟ್ ಅಂಡ್ ಟರ್ನ್ ಪಡೆಯುತ್ತೆ ಅನ್ನೋದನ್ನ ಈ ಹಂತಕ್ಕೆ ನಾವು ಹೇಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ SITಯ ತನಿಖೆ ಅದು ಬಹಳ ಸೂಕ್ಷ್ಮವಾಗಿ ಆಗ್ತಾ ಇದೆ. ಬಹಳ ಆಯಾಮಗಳಲ್ಲಿ ಈ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿಠಲ್ ಗೌಡನೇ ಬುರುಡಿಯನ್ನ ಎತ್ತಿದ್ದು ಅಂತ ಹೇಳಿ ಪ್ರೂವ್ ಆದ್ರೆ ಈ ಕ್ಷಣದವರೆಗೆ ಅವರು ಬಂಧನದಲ್ಲಿ ಇರಬೇಕಾಗಿತ್ತು. ಆದ್ರೆ ವಿಠಲ್ ಗೌಡನಿಗೆ SIT relief ಅನ್ನ ಕೊಟ್ಟಿದೆ. ಶನಿವಾರ ಆತನನ್ನ ವಿಚಾರಣೆ ಮಾಡಿ ಮತ್ತೆ ಮನೆಗೆ ಕಳಿಸಿದ್ದಾರೆ. ನಿನ್ನೆ ಯಾರನ್ನು ಕೂಡ ವಿಚಾರಣೆ ಮಾಡಿಲ್ಲ. ಯಾಕಂದ್ರೆ SIT ಅಧಿಕಾರಿಗಳು ಆದಿತ್ಯವಾರದ ರಜಾ ದಿನ ಇದ್ದ ಕಾರಣಕ್ಕಾಗಿ ಯಾರನ್ನು ಕೂಡ ವಿಚಾರಣೆಗೆ ಕರೆದಿಲ್ಲ. ಆದ್ರೆ ಇವತ್ತು ಸುಮಾರು 7 ಮಂದಿಯನ್ನ ವಿಚಾರಣೆಗೆ ಕರೆದಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಅವರೆಲ್ಲರೂ ಕೂಡ ಹಾಜರಾಗಿರ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಅದು ವಿಠಲ್ ಗೌಡ ಆಗಿರ್ಬೋದು, girish mattannavar ಆಗಿರ್ಬೋದು, ಜಯಂತಿ, ಪ್ರದೀಪ್ ಗೌಡ ಮತ್ತು ಮನಾಫ್ ಮತ್ತು ಯೂಟ್ಯೂಬರ್ ಅಭಿಷೇಕ್ನನ್ನ ಇವತ್ತು ವಿಚಾರಣೆಗೆ ಕರೆದಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಆಗುವಂತಹ ಬೆಳವಣಿಗೆ ಅದು ಬಹಳ ಕುತೂಹಲವನ್ನ ಕೆಳಗಿಸ್ತಾ ಇದೆ. ಯಾಕಂದ್ರೆ ಚಿನ್ನಯ್ಯ ಬಂಗ್ಲಗುಡ್ಡ ಕಾಡಿನಲ್ಲಿ 12 ಪಾಯಿಂಟ್ಗಳನ್ನ ತೋರಿಸಿದ. 12 ಪಾಯಿಂಟ್ಗಳಲ್ಲಿ ಕೇವಲ 6ನೇ ಪಾಯಿಂಟ್ ಅನ್ನು ಹೊರತುಪಡಿಸಿ ಬೇರೆ ಯಾವುದೇ ಪಾಯಿಂಟ್ಗಳಲ್ಲಿ ಕಳೆ ಬರದ ಅಂಶಗಳು ಸಿಕ್ಕಿಲ್ಲ. ಆದ್ರೆ ವಿಠಲ್ ಗೌಡ ಅಲ್ಲಿ ಮಹಜರ್ಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಅಲ್ಲಿ ಕಳೆ ಬರದ ಅಂಶಗಳು ಸಿಕ್ಕಿದೆ. ಹಾಗಾಗಿ ಅದು ಭೂಮಿಯ ಮೇಲ್ಮೈಯಲ್ಲಿ ಇದ್ದ ಕಾರಣಕ್ಕಾಗಿ ಅದರ ಮಹಜರು ಪ್ರಕ್ರಿಯೆಯನ್ನ ಇವತ್ತು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ತಹಶೀಲ್ದಾರ್ ಅಥವಾ ಎಸಿಯ ಸಮ್ಮುಖದಲ್ಲಿ ಇವತ್ತು ಮಹಜರು ಪ್ರಕ್ರಿಯೆ ಆಗುವಂತದ್ದು ಬಹುತೇಕ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಶನಿವಾರ ಸಂಜೆಯಿಂದ ಈ ಕ್ಷಣದವರೆಗೆ ಕೂಡ ಬಂಗ್ಲಗುಡ್ಡ ಕಾಡಿನ ಸುತ್ತಮುತ್ತ ಬಿಗಿ ಪೊಲೀಸ್ ಭದ್ರತೆಯನ್ನ ಮಾಡಲಾಗ್ತಾ ಇದೆ. ಹಾಗಾಗಿ ಇವತ್ತು ಮಹಜರು ಕಾರ್ಯ ಆಗುವಂತಹ ಸಂದರ್ಭದಲ್ಲಿ ಏನಾದ್ರೂ ಕಳೆಬರದ ಅಂಶಗಳು ಸಿಕ್ಕರೆ ಅದು ಮತ್ತೆ ಈ ಪ್ರಕರಣಕ್ಕೆ ಒಂದು ಹೊಸ ದಿಕ್ಕನ್ನ ತೋರಿಸುತ್ತೆ. ಜೊತೆಗೆ ಇಷ್ಟರ ತನಕ ಬಂಗ್ಲಗುಡ್ಡ ಕಾಡಿನಲ್ಲಿ ಯಾವುದೇ ಕಳೆಬರದ ಅಂಶಗಳು ಸಿಕ್ಕಿಲ್ಲ. ಚಿನ್ನಯ್ಯ ಹೇಳಿದ್ದಂತೆ ಎಲ್ಲವೂ ಕೂಡ ಬುರುಡೆ ಕಥೆಗಳು ಎಂಬ ಮಾಹಿತಿಗಳು ಬರ್ತಾ ಇತ್ತು, ಎಲ್ಲ ಆರೋಪಗಳು ಬರ್ತಾ ಇತ್ತು. ಆದ್ರೆ ವಿಠಲ್ ಗೌಡ ಅಲ್ಲಿ ಬಂಗ್ಲಗುಡ್ಡ ಕಾಡಿನಲ್ಲಿ ನಿಜವಾಗ್ಲೂ ಅವಶೇಷಗಳನ್ನ ತೋರಿಸಿದ್ರೆ ಈ ಪ್ರಕರಣದ ದಿಕ್ಕು ಸಂಪೂರ್ಣವಾಗಿ ಬದಲಾಗುವಂತ ಸಾಧ್ಯತೆಗಳು ನಮಗೆ ಈ ಕ್ಷಣದಲ್ಲಿ ಕಂಡು ಬರ್ತಾ ಇದೆ. ಪೃಥ್ವಿರಾಜ್.
ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿ.